ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳಿದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು. ಅದಕ್ಕೆ ನಾನು ನಿಮಗೆ ಈ ವಿಡಿಯೋ ಮುಖಾಂತರವಾಗಿ ತಿಳಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಡೇ ಬಿಫೋರ್ ಎಸ್ಟರ್ಡೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಅಂದರೆ ಅದಕ್ಕಿಂತ ಮುಂಚೆ ತುಂಬ ಜನ ಕೇಳಿದರು ಈ ಟಿ ಇ ಟಿ ಸರ್ಟಿಫಿಕೇಟ್ಸ್ ಬಗ್ಗೆ, ಯಾವಾಗ ಬಿಡ್ತಾರೆ ಸರ್, ಡೇಟ್ ಏನಾದ್ರು ಗೊತ್ತಿದೆಯಾ ಒಂಚೂರು ಹೇಳಿ ಅಂತ. ಯಾಕೆಂದರೆ ಸೊ ಅಷ್ಟೊಂದೆಲ್ಲ ಪ್ರಶ್ನೆಯನ್ನು ಕೇಳಿದಾಗ ಬಟ್ ನಾವು ಆಕ್ಯುರೇಟಾಗಲಿ ಅಥವಾ ಸ್ಪೆಸಿಫಿಕ್ಕಾಗಲಿ ಒಂದು ಈ ಡೇಟಲ್ಲೇ ಬರುತ್ತೆ ಅಂತ ಬ್ಲೈಂಡಾಗಿ ಏನು ಹೇಳಲಿಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಸೊ ಇಲಾಖೆಯ ಕೇಸ್ ವರ್ಕರ್ ಜೊತೆ ನಾನು ಏನು ಕಮ್ಯುನಿಕೇಟ್ ಮಾಡಿದೆ ಒಂದಷ್ಟು, ನಾನೇನು ಅವ್ರ ಜೊತೆ ಒಂದು ಮಾತಾಡಿದೆ ನಾನು ತರ್ಟಿ ಟು ಫಿಫ್ಟಿ ಸೆಕೆಂಡ್ಸ್ ಇರ್ತಕ್ಕಂಥ ಒಂದು ಆಡಿಯೋ ಕ್ಲಿಪ್ಪು ಅದನ್ನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದೆ. ತುಂಬ ಜನ ಕೇಳಿದಿರ. ಬಟ್ ಅವರು ಹೇಳಿದ ಪ್ರಕಾರವಾಗಿ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಆ್ಯಕ್ಚುಲಿ ಬರಬೇಕಿತ್ತು ಅವರು. ಅಂದರೆ ನಿನ್ನೆ ಬಿಡುಗಡೆ ಮಾಡಬೇಕಿತ್ತು, ನಿನ್ನೆ ಬಿಡುಗಡೆ ಮಾಡಿಲ್ಲ. ಸಹ ಸಹಜವಾಗಿ ಸೊ ಯಾವಾಗ ಬರಲಿಲ್ವೋ ಅವಾಗ ಏನಾಗುತ್ತೆ, ಅದು ಕಮೆಂಟ್ಸ್ ಮಾಡ್ತಕ್ಕಂಥದ್ದು it's A quite natural. ತುಂಬ ಜನ ಮಾಡಿದರು ಮಾಡಿದರು ಈಗ ಒಂದಷ್ಟು ಜನರಿಗೆ ನಾನೇ ರೆಸ್ಪಾನ್ಸ್ ಮಾಡಿದ್ದೀನಿ. ಬಟ್ ಈಗ ನಾನೇ ಕ್ಲಾರಿಫಿಕೇಷನ್ ಕೊಡಬೇಕಲ್ಲ, ಯಾಕಂದರೆ ನಾನೇ ಅವ್ರ ಜೊತೆ ಮಾತಾಡಿ ಆ ಥರದ ಒಂದು ಆಡಿಯೋ ಕಮ್ಯುನಿಕೇಷನ್ ಅಪ್ಲೋಡ್ ಮಾಡಿದಾಗ ಚಾನಲ್ ಕಡೆಯಿಂದ ಸೊ ಎಲ್ಲರಿಗೂ ರಿಪ್ ರೆಸ್ಪಾಂಡ್ ಮಾಡೋ ಬದಲು ಮತ್ತೊಂದು ವೀಡಿಯೋ ಮಾಡಿ ಹೇಳಿಬಿಡೋಣ ಅಂತಂದ್ಬಿಟ್ಟು ನಾನು ಕ್ಲಾರಿಫಿಕೇಷನ್ ಕೊಡೋ ಉದ್ದೇಶದಿಂದ ನಿಮಗೆ ಮಾಡಿದ್ದು. ನೋಡಿ ಏನಾಗ್ಬಿಡುತ್ತೆ, ನಾನು ಯೂಶ್ವಲಿ ಸುಮ್ಮನೆ ಬ್ಲೈಂಡಾಗಿ ಏನು ಯಾವ ಡೇಟನ್ನು ಹೇಳೋದು ಬೇಡ, ಇಂಥ ಡೀಟೇಲ್ ಬರುತ್ತೆ ಅಂತ ನಾನು ಅದಕ್ಕೆ ಯೋಚನೆ ಮಾಡಿದೆ. ಅವ್ರ ಜೊತೆನೇ ಮಾತಾಡಿ ಅವ್ರೇನು ಹೇಳ್ತಾರೆ ಅದನ್ನು ನಿಮಗೆ ಮೆಸೇಜ್ ಕನ್ವೆ ಮಾಡಿದ್ರೆ ನಿಮಗೊಂದು ಐಡಿಯಾ ಸಿಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಅಪ್ಲೋಡ್ ಮಾಡಿದೆ ಅದನ್ನು. ಬಟ್ ಅವ್ರು ಯಾಕೆ ಹಂಗೆ ಹೇಳಿದ್ರು ಗೊತ್ತಿಲ್ಲ ನನಗೆ, ಅವರೇ ಮಿಸ್ಗೈಡ್ ಮಾಡಿದ್ರು ಏನೋ. ಈಗ ನಾನು ನೀವು ಅಬ್ಸರ್ವ್ ಮಾಡಿ, ನಾನು ಏನು ಒಂದು ಆಡಿಯೋ ಕ್ಲಿಪ್ಪು ಏನು ಅಪ್ಲೋಡ್ ಮಾಡಿದ್ದೆ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ, ಟೂ ಟೈಮ್ಸ್ ನಾನು ಕ್ಲಾರಿಫೈ ಕನ್ಫರ್ಮ್ ಮಾಡಿದ್ದೀನಿ. ಮೇಡಮ್ ಯಾವ ಇಪ್ಪತ್ತೊಂದನೇ ತಾರೀಕು, ಡಿಸೆಂಬರ್ ಇಪ್ಪತ್ತೊಂದು ತಾನೇ ಬರೋದು ಅಂತ ಅವ್ರು ಹೇಳಿದ್ದಾರೆ. ಹೌದು ಸರ್, ಡಿಸೆಂಬರ್ ಇಪ್ಪತ್ತೊಂದು ನಾಳೆನೇ ಬರುತ್ತೆ ಅಂತ ಅವ್ರು ಹೇಳಿರೋ ಒಂದು ಆಡಿಯೋ ತುಣುಕೇನಿದೆ ಅದು ನೀವೆಲ್ಲ ಕೇಳಿದಿರ. ಇಷ್ಟೆಲ್ಲ ಆದಮೇಲೂ ಬಿಡದೇ ಇದ್ದಾಗ ಸೊ ಯಾರು ರೆಸ್ಪಾನ್ಸಿಬಲ್ ಆಗ್ತಾರೆ? ಯಾಕೆಂದರೆ ನನ್ನನ್ನು ನೀವು ಕೇಳಿದಾಗ ಏನಾಗುತ್ತೆ, ಸುಮ್ಮನೆ ಬ್ಲೈಂಡಾಗಿ ಏನೇನೋ ಹೇಳೋ ಬದಲು ಅವ್ರ ಜೊತೆ ಮಾತಾಡಿರೋ ಆಡಿಯೋ ಕ್ಲಿಪ್ಪನ್ನು ನಿಮಗೆ ಕೇಳಿಸ್ಬಿಟ್ಟಾಗ ಏನಾಗುತ್ತೆ, ನಿಮಗೆ ಒಂದು ನಾನು ಆವಾಗಲೇ ಹೇಳಿದಾಗೆ ಒಂದು ಒಂದು ಅಟ್ಲೀಸ್ಟ್ ಒಂದು ಫೈತ್ ಆದರೂ ಬರ್ಬೋದು, ಎಕ್ಸಾಕ್ಟ್ ಒಂದು ಟ್ವೆಂಟಿ ಒನ್ಗಾದರೂ ಬರ್ಬೋದು ಹಾಗೆ ಹೀಗೆ ಅಂತ. ನೋಡಿ ಈಗ ನಾನು ಆ್ಯಕ್ಚುಲಿ ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟಿದೆ ನಾನು ಅವ್ರ ಜೊತೆ ಜೋರಾಗಿ ಮಾತಾಡಬೇಕು ಇವತ್ತು ಅಂತ. ನಮ್ಗೆ ಏನಾಗ್ಬಿಡುತ್ತೆ ನೋಡಿ, ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಆ್ಯಸ್ it is ನಿಮಗೆ ಕನ್ವೆ ಮಾಡಿದಾಗ ಇನ್ಫಾರ್ಮೇಷನನ್ನು ನಿಮಗೊಂದು ಬಿಲೀವ್ನೆಸ್ ಬರುತ್ತೆ ನಿಮಗೆ. ಓಕೆ, ಅವರೇ ಹೇಳಿದಾರೆ ಇಲಾಖೆಯವರು ಬರ್ಬೋದು ಅಂತ. ಅವ್ರು ಮಿಸ್ಗೈಡ್ ಮಾಡಿದಾಗ ಏನಾಗುತ್ತೆ, ನಮಗೆ ಸಮಸ್ಯೆ ಇದು. ನೀವು ಹೆಂಗೆ ಡೈರೆಕ್ಟ್ ಈಗ ಇವರೇ ಏನೋ I think mistake ಮಾಡಿದ್ದಾರೆ ಅಂತ ನೀವು ಅನ್ಕೋತೀರ. ಇಲ್ಲಿ ಯಾವುದೂ ಫೇಕ್ ಆಗಲಿ ಮತ್ತೊಂದಾಗಲಿ ಯಾವುದೇ ಕಾರಣಕ್ಕೂ ಇಲ್ಲ. ಆ ಥರ ಏನಾದರೂ ಫೇಕಾಗಿ ಹೇಳೋದೇ ಆಗ್ಬಿಟ್ಟಿದ್ರೆ ನಾವು ಮನಸ್ಸು ಬಂದಾಗ ಏನೇನೋ ನಿಮಗೆ ಹೇಳಿ ಸುಮ್ಮನೆ ಆಶ್ವಾಸನೆ ಕೊಟ್ಬಿಟ್ಟು ಭರವಸೆ ಕೊಟ್ಬಿಟ್ಟು ಇಂಥ ಡೇಟಲ್ಲಿ ಬರುತ್ತೆ ಇಂಥ ಮಂತಲ್ಲಿ ಬರುತ್ತೆ ಅಂತ ನಿಮ್ಗೆ ಏನೇನೋ ಹೇಳ್ಬೋದಿತ್ತು ನಾವು. ಸೊ ಆ ಒಂದು ಪ್ರಯತ್ನಕ್ಕೆ ಯಾವುದೇ ಕಾರಣಕ್ಕೂ ಯಾವತ್ತಿಗೂ ಕೈ ಹಾಕ್ತಕ್ಕಂಥ ಪ್ರಯತ್ನ ನನ್ನ ಕಡೆಯಿಂದಂತೂ ಎಸ್ಪೆಷಲಿ ಆಗಲ್ಲ ಅದು. ಯಾಕೆಂದರೆ ನೀವೆಲ್ಲ ನೋಡಿದ್ರೆ ನಮ್ಮ ವೀಡಿಯೋಸನ್ನು, ಯಾವುದೇ ಪೇಪರ್ ಕಟ್ಟಿಂಗ್ ಆಗಲಿ, ಡೈಲಿ ಹಂಟ್ಸ್ ಅಪ್ಡೇಟ್ ಆಗಲಿ, ಅಥವಾ ಕೆಲವೊಂದು ಮೀಡಿಯಾ ಅಪ್ಡೇಟ್ಸ್ ಆಗಲಿ, ಪ್ರತಿಯೊಂದನ್ನು ನೀಟಾಗಿ ಓದಿ ಅದನ್ನು ನಾನು ಗ್ರಹಿಸ್ಕೊಂಡು ಸೊ ನಮ್ಮ ವೇನಲ್ಲಿ ನಿಮಗೆ ಹೇಗೆ ಈಸಿಯಾಗಿ ಕೆಲವೊಂದು ಎಜುಕೇಷನ್ಗೆ ಸಂಬಂಧಪಟ್ಟ ವಿಷಯಗಳನ್ನು ಅಥವಾ ವಿವರಗಳನ್ನು ಕನ್ವೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದೇ ವೇನಲ್ಲಿ ನಾನು ಮಾಡಲಿಕ್ಕೆ ಯಾವಾಗಲೂ ಪ್ರಯತ್ನ ಮಾಡ್ತಾಯಿರ್ತೀನಿ. ಸೊ ಹಾಗಾಗಿ ಅದಂತೂ ನಾನು ಏನು ಮಾತಾಡಿದೆ it's A ಪಕ್ಕಾ ಟ್ರೂ. ಅದು ಅವ್ರು ಏನು ಆಡಿಯೋ ಕ್ಲಿಪ್ ಇತ್ತು ಅದನ್ನು ನಿಮಗೆ ಅವ್ರು ಏನು ಹೇಳಿದ್ರೆ ನಾನು ಅಪ್ಲೋಡ್ ಮಾಡಿದ್ದೀನಿ. ಈಗ ನೋಡಿ, ನಾನು ಅದಕ್ಕೆ ಜೋರು ಮಾಡಿ ಅವ್ನಿಗೆ ಕೇಳಲಿಕ್ಕೆ ಏನು ಮಾಡಿದ್ದೀನಿ, ಲಾಸ್ಟ್ ಅಂದರೆ ಇವತ್ತು ಮಾರ್ನಿಂಗಿಂದನೂ ಕೂಡ ಸಿನ್ಸ್ ಮಾರ್ನಿಂಗಿಂದನೂ ಟ್ರೈ ಮಾಡ್ತಾನೆ ಇದ್ದೀನಿ ನಾನು, ಒಂದು ಕಾಲು ಎತ್ತಾ ಇಲ್ಲ. ಈಗ ಅವ್ರಿಗೆ ಏನಾಗ್ಬಿಡಿದೆ ಗೊತ್ತಾಗ್ಬಿಡಿದೆ ಅವ್ರಿಗೆ. ಯಾಕೆಂದರೆ ನೋಡಿ, ನನ್ನ ನಂಬರಿಂದ ಮಾಡಿದ್ರೆ ಡಿಸ್ಪ್ಲೇ ಆಗಿಬಿಡುತ್ತೆ ನಂಬರ್ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಫ್ರೆಂಡ್ಸಿಗೆಲ್ಲ ನನ್ನ ಸೆಲ್ ನಂಬರ್ ಅವ್ರು ಕಳಿಸಿ, ಅದು C S C cell number ಕಳಿಸಿ ಅವ್ರ ಮುಖಾಂತರ ಮಾಡಿಸೋರು ಕೂಡ ಅವ್ರು ಪಿಕ್ ಮಾಡ್ತಿಲ್ಲ. ಈಗ ಆನ್ಸರ್ ಮಾಡಲಿಕ್ಕಾಗಲ್ಲ ಅವ್ರಿಗೆ. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಬಿಡ್ತೀವಿ ಅಂತ ಹೇಳಿದ್ದಾರೆ. ಈಗ ಈಗ ಅದೇ ಪ್ರಶ್ನೆಯನ್ನು ಮತ್ತೆ ಕೇಳಿದಾಗ ಏನಾಗುತ್ತೆ, and they are not answering at all. ಯಾವುದೇ ಕಾರಣಕ್ಕೂ ಮಾಡಲಿಕ್ಕಾಗಲ್ಲ ಅವ್ರಿಗೆ. ನಾನು ಹೇಳೋದು ಇಷ್ಟೇ, ಹಾಗೆಲ್ಲ ಸುಮ್ಮನೆ ಒಂದು ಡೇಟ್ ಹೇಳೋದು ಬದಲು ಇಲಾಖೆಯವರು ಸೊ ಒಂದು four five days in between ಬರುತ್ತೆ, ಅಥವಾ ಒಂದು ಟೆನ್ ಡೇಸ್ ಒಳಗಡೆ ಬರುತ್ತೆ, ಅಥವಾ ಇಂಥ ಮಂತಲ್ಲಿ ಇಂಥ ಡೇಟ್ ಒಳಗಡೆ ಬರುತ್ತೆ, ಹಿಂಗೆ ಹೇಳಿದ್ರೆ ನಾವು ಅಟ್ಲೀಸ್ಟ್ ಒಂದು ಓಕೆ ಈ ಮಧ್ಯದಲ್ಲಿ ಬರ್ಬೋದು ಸರ್ಟಿಫಿಕೇಟ್ಸು, ನಾವು ಇದೇ ರೀತಿಯಾಗಿ ಆಡಿಯನ್ಸ್ಗೂ ಕನ್ವೆ ಮಾಡ್ಬೋದು ಅಂತ ಅದೊಂದು ಬಿಲೀವ್ನೆಸ್ಸಿಂದ ನಾವು ನಿಮಗೆ ಒಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ಬೋದು. ಅವರು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಬರ್ತೆ ಅಂತ ಅಂದ್ಬಿಟ್ಟು ಆ್ಯಕ್ಯುರೇಟ್ ಡೇಟ್ ಹೇಳ್ಬಿಟ್ಟು ಸುಮ್ಮನೆ ನೋಡಿ ಈಗ ಬಿಡಲಿಲ್ಲ ಅಂದಾಗ ಏನಾಗುತ್ತೆ? ಸೊ ಒಂದು ಕಡೆ ಈಗ ನಾವು ಹೇಳಿದೆ ತಪ್ಪು ಅಂತ ಅನ್ಕೋತೀರ ನೀವು. ಆ್ಯಕ್ಚುಲಿ ನಮ್ಮದೇನು ತಪ್ಪಿರಲ್ಲ ಇಲ್ಲಿ, ನಾವು ಬ್ಲೈಂಡಾಗಿ ಏನು ಹೇಳಬಾರ್ದು ಅಂತಕ್ಕಂಥ ಇಂಟೆನ್ಷನ್ ಇಟ್ಕೊಂಡು ಅವ್ರ ಜೊತೆ ಏನು ಕಮ್ಯುನಿಕೇಟ್ ಮಾಡ್ತೀವಿ ಅದನ್ನಷ್ಟೇ ನಿಮಗೆ ಮೆಸೇಜ್ ಕನ್ವೆ ಮಾಡ್ತೀವಿ. ಅದು ಬಿಟ್ಬಿಟ್ಟು ನಾವು ನಾವೇ ಸುಮ್ಮ ಸುಮ್ಮನೆ ಇಲ್ಲಿ ಇನ್ಯಾರ ಜೊತೆ ಮಾತಾಡಿಕೊಂಡು ಫೇಕ್ನೆಸ್ ಎಲ್ಲ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಕ್ಕಂಥ ಪ್ರಯತ್ನ ನಮ್ಮ ಕಡೆಯಿಂದ ಯಾವಾಗಲೂ ನಡೆಯಲ್ಲ. ಅದಕ್ಕೆ ಈಗ ಕೇಳಿದ ಈಗ ತುಂಬ ಜನ ಮಾಡಿದ್ರು ಪಾಪ, ಅವರಿಗೆಲ್ಲ ಅಟ್ ಎ ಟೈಮ್ ಕಮೆಂಟ್ಸ್ ಎಲ್ಲ ಆನ್ಸರ್ ಮಾಡಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೊ ಯಾರ್ಯಾರು ಡೌಟ್ಸ್ ಎಲ್ಲ ಎತ್ಕೊಂಡು ಸರ್ ಡಿಸೆಂಬರ್ ಟ್ವೆಂಟಿ ಫಸ್ಟ್ ಅಂತ ಹೇಳಿದ್ರಿ ಬರಲಿಲ್ಲ ಅಂತ ಯಾರು ಕೇಳಿದ್ರು ಅವರೆಲ್ಲರಿಗೂ ಒಂಚೂರು ಸೊ ಆನ್ಸರ್ ಕನ್ವೆ ಆಗಲಿ, ಇದರ ಒಂದು ಏನಿದೆ ಮಾಹಿತಿ ಕನ್ವೆ ಆಗಲಿ ಅಂತ ಅಂದ್ಕೊಂಡೆ ನಾನು ಇಲ್ಲಿ ವಿಡಿಯೋ ಮಾಡಿದ್ದು. ಸೊ ನೋಡಿ, ನಾಳೆ ಅಂತೂ ಶನಿವಾರ ಆಫೀಸ್ ವರ್ಕ್ ಇರಲ್ಲ, ಫೋರ್ತ್ ಸ್ಯಾಟರ್ಡೇ ಇರಬೇಕು ಮೇ ಬಿ. ಇನ್ನು ಭಾನುವಾರ ರಜಾ ಇದೆ, ಇನ್ನು ಸೋಮವಾರ ಕ್ರಿಸ್ಮಸ್ ಇದೆ ಇಪ್ಪತ್ತೈದನೇ ತಾರೀಕು. ಇನ್ನು ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಮಂಗಳವಾರನೇ ಬಂದು ಅವರೇ ಒಂದು ಡೇಟ್ ಇಶ್ಯೂ ಮಾಡಬೇಕು. ಏನು ಮಂಗಳವಾರ ಆದರೂ ಕರೆಕ್ಟ್ ಆಗ್ತಾರೋ ಹೇಳ್ತಾರೋ ಏನೋ ನನಗಂತೂ ಅರ್ಥ ಆಗ್ತಿಲ್ಲ. ಈಗ ನಾನೇನಾದ್ರು ಇನ್ ಕೇಸ್ ನಾನು ಮತ್ತೆ ಮಾಡಿ ಮಾತಾಡಿದ್ರೆ ಕರೆಕ್ಟಾಗಿ ಮಾಡ್ತೀನಿ ಅವ್ರಿಗೆ, ಇನ್ ಕೇಸ್ ಕಾಲ್ ಪಿಕ್ ಮಾಡ್ತು ಅಂದರೆ. ಸೊ ಆಡಿಯೋ ಕ್ಲಿಪ್ಪನ್ನು ನಾನು ಯೂಟ್ಯೂಬಲ್ಲಿ ಹಾಕಲ್ಲ, ಅದನ್ನು ಟೆಲಿಗ್ರಾಮಲ್ಲಿ ಹಾಕ್ಬಿಡ್ತೀನಿ ನಾನು. ಸುಮ್ಮನೆ ಈಗ ನೀವೇನು ಅನ್ಕೋತೀರಾ, ನಾವೇ ಏನೋ ತಪ್ಪಾಗಿ ಕೇಳಿಬಿಟ್ಟಿದ್ದೀವಿ, ಏನೋ ತಪ್ಪಾಗಿ ಹೇಳ್ತಾ ಇದ್ದೀವಿ ಅಂತ ನೀವು ಅನ್ಕೋತೀರಾ. ಸೊ ಆ ಥರ ಒಂದು ಸಿಚುವೇಶನ್ ನಿಮಗೆ ಕ್ರಿಯೇಟ್ ಮಾಡೋದು ಬೇಡ, ಇವರೇ ಏನೋ ಮಾಡಿದ್ದಾರೆ ಅಂತ. ಹಾಗಾಗಿ ನಾನು ಟೆಲಿಗ್ರಾಮಲ್ಲಿ ಹಾಕ್ಬಿಡ್ತೀನಿ, ನೀವು ಅಲ್ಲಿ ಕೇಳ್ಕೊಬೋದು ಅದನ್ನು. ಸೊ ದಯಮಾಡಿ ಒಂಚೂರು ವೆಯ್ಟ್ ಮಾಡಲೇಬೇಕಾಗುತ್ತೆ. ಇನ್ನು ಮಂಗಳವಾರನೇ ನೆಕ್ಸ್ಟು ಅಪ್ಡೇಟ್ಸ್ ಎಲ್ಲ ಗೊತ್ತಾಗೋದು, ಟಿ ಟಿ ಸರ್ಟಿಫಿಕೇಟ್ ಯಾವಾಗ ಬರುತ್ತೆ ಅಂತ. ಸೊ ಬಿಫೋರ್ ಎಕ್ಸಿಟ್ ಇನ್ನೊಂದು ಸಲ ಕ್ಲಿಯರ್ ಮಾಡ್ತಾ ಇದ್ದೀನಿ, ನಾನೇನು ಮಾತಾಡಿದೆ it was A true. ಅದು ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡಿದ್ದು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಬಿಡ್ತೀವಿ ಅಂತ ಹೇಳಿದ್ರು, ಬಿಡಲಿಲ್ಲ. ಬಟ್ ಯಾಕೆ ಬಿಡಲಿಲ್ಲ ಅಂತ ಕೇಳಲಿಕ್ಕೆ ನಾವು ಎಷ್ಟೇ ಕಾಲ್ ಮಾಡಿದ್ರು ಪಿಕ್ ಮಾಡ್ತಾ ಇಲ್ಲ ಅವರು. ನಮಗೂ ತಲೆ ಕೆಟ್ಟೋಗ್ಬಿಡಿದೆ ನಿಮಗೆ. ನೋಡಿ, last number one four five ಬರುತ್ತೆ ಹೆಲ್ಪ್ಲೈನ್ ನಂಬರ್ಸಲ್ಲಿ. ಆ last one five one four five ಏನಿದೆ ಅಷ್ಟು ಹೆಲ್ಪ್ಲೈನ್ ನಂಬರ್ಸಲ್ಲಿ ಅದೊಂದು ನಂಬರು ಸ್ವಲ್ಪ ಆ್ಯಕ್ಟಿವ್ ಆಗಿದೆ. ಅದು ಸಮ್ಟೈಮ್ಸ್ ಅದೇ ನಂಬರಿಂದಲೇ ಕಾಲ್ ಪಿಕ್ ಮಾಡ್ತಾರೆ. ಅದಕ್ಕೆ ನಾವೇನು ಮಾಡಿದ್ವಿ, ಅದೇ ನಂಬರ್ ಟಾರ್ಗೆಟ್ ಮಾಡಿ ತುಂಬ ಸಲ ಕಾಲ್ ಮಾಡ್ತಾಯಿದ್ವಿ. ಆದರೂ ಕೂಡ ಇವತ್ತು ರೆಸ್ಪಾಂಡ್ ಮಾಡಿಲ್ಲ ಅವರು. ಏನಕ್ಕೆ ಮಾಡಿಲ್ಲ ಅಂದರೆ ಹೇಳ್ಬಿಟ್ಟಿದ್ರಲ್ಲ ಅವರೇ ಇಪ್ಪತ್ತೊಂದನೇ ತಾರೀಕು ಬಿಡ್ತೀವಿ ಅಂತ. ಸೊ ಯಾವಾಗ ಬಂದಿಲ್ಲ ಅವ್ರಿಗೆ ಮತ್ತೆ ಆನ್ಸರ್ ಮಾಡಲಿಕ್ಕಾಗಲ್ಲ, ಹಾಗಾಗಿ ಅವ್ರು ಕಾಲ್ ಪಿಕ್ ಮಾಡಿಲ್ಲ. ಇಷ್ಟೇ ಇಷ್ಟೇ ಸತ್ಯ. ಇದರಿಂದ ಆಚೆಗೆ ಏನಾದರೂ ಇದ್ದರೆ ಅವರು ಹೇಳಬೇಕಿತ್ತು, ಟೆಕ್ನಿಕಲ್ ಇಶ್ಯೂ ಆಗಿದೆ. ಕಾ ಅಂದ್ರೆ ಫಸ್ಟು ಏನಪ್ಪ ಅಂದರೆ ಕಾಲ್ ಮಾಡಿದಾಗ ಕಾಲ್ ಪಿಕ್ ಮಾಡಿಬಿಟ್ರೆ ಅಲ್ಲಿ ಏನಾಗ್ತಾ ಇದೆ, ಏನಾಗಬೇಕು ಇವೆಲ್ಲವೂ ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಕಾಲೇ ಪಿಕ್ ಮಾಡದೇ ಇದ್ದಾಗ ನಾವು ಬ್ಲೈಂಡಾಗಿ ಹೀಗೆಲ್ಲ ನಡೀತಾ ಇದೆ, ಇನ್ನೇನು ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ಳೋಕ್ಕಾಗಲ್ಲ ಅದು. ಸೊ ದಯಮಾಡಿ ಇನ್ನೇನಪ್ಪ ಅಂದರೆ ಇನ್ನು ಮಂಗಳವಾರ ಬಂದು ಅವರೇ ಅಪ್ಡೇಟ್ ಮಾಡಬೇಕು. ಇನ್ ಕೇಸ್ ಕಾಲ್ ಪಿಕ್ ಮಾಡ್ತು ಅಂದರೆ ಅವ್ರು ಏನು ಹೇಳ್ತಾರೆ ಕೇಳಿಕೊಂಡು ಟೆಲಿಗ್ರಾಮಲ್ಲಿ ನಾನು ಆಡಿಯೋ ಕ್ಲಿಪ್ ಹಾಕ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಧನ್ಯವಾದ ನಿಮಗೆಲ್ಲ. ನಾನೇ ಕ್ಲಾರಿಫಿಕೇಷನ್ ಕೊಡಬೇಕಿತ್ತು. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಪ್ರಮಾಣ ಪತ್ರಗಳು ಬರಲಿಲ್ಲ ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹೇಳಿದ್ದೀನಿ. So thank you so much.